ಕೂಡ ಒಂದು ಎಕರೆಗೆ ಜಮೀನಿಗೆ ಬೆಲೆ ಇದೆ. ಹಾಗಿರ್ಬೇಕಾದ್ರೆ 1,22,000 ರೂಪಾಯಿಗೆ ಜಮೀನು ಕೊಟ್ಟಿರೋದು, ಅದು 3,677 ಎಕರೆ. ಇದು ಸಮರ್ಥನೀಯ ಅಲ್ಲ. ಇವತ್ತಿನ ಮಾರುಕಟ್ಟೆ ದರದಲ್ಲಿ ಕೊಡಬೇಕನ್ನುವಂಥ ಉದ್ದೇಶ ಇದ್ರೆ ಇವತ್ತಿನ ಮಾರುಕಟ್ಟೆ ದರದಲ್ಲಿ ಕೊಡಬೇಕು ಮತ್ತು ಕಂಡೀಷನ್ ಹಾಕಿ ಕೊಡಬೇಕು. ಅಲ್ಲಿರ್ತಕ್ಕಂಥ ಅದಿರು ನಿಕ್ಷೇಪಗಳ ಮೇಲೆ ಹಕ್ಕು ಸರ್ಕಾರಕ್ಕೆ ಇಟ್ಕೊಳ್ಬೇಕು. ಹಾಗಾಗಿ ಇದ್ರ ಪುನರ್ ಪರಿಶೀಲನೆ ಮಾಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಇಲ್ಲದೇ ಇದ್ರೆ ನಿಮ್ಮೆಲ್ಲರ ಮೇಲೆ ಸಂಶಯ ಬರುತ್ತೆ. ದೊಡ್ಡ ಮೊತ್ತದ ಕಿಕ್ ಬ್ಯಾಕ್ ಪಡೆದೇನೆ ಕೇವಲ 1,22,000 ರೂಪಾಯಿ ಪಡೆದು ನೀವು ಒಂದು ಎಕರೆ ಜಮೀನು ಎಕರೆಗೆ 1,22,000 ರೂಪಾಯಿ ಪಡೆದು ಜಮೀನು ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇದು ಸಮರ್ಥನೀಯ ಅಲ್ಲ. ಒಂದು ಕಡೆ ಕೃಷಿ ಮಾಡಿಕೊಂಡಿದ್ದಂಥ ರೈತರನ್ನ ಇದು ಅರಣ್ಯ ಭೂಮಿ ಅಂತ ಹೆಸರೇಳಿ ನಿಮ್ಮ ಮಾನವೀಯತೆಯನ್ನೇ ಮರೆತು ನಿರ್ದಾಕ್ಷಿಣ್ಯವಾಗಿ ಒಕ್ಕಲೆಬ್ಬಿಸ್ತೀರಿ. ಮತ್ತೊಂದು ಕಡೆಗಳಲ್ಲಿ ಸಾವಿರಾರು ಎಕರೆ ಜಮೀನನ್ನ ಮೂರು ಕಾಸಿಗೆ ಕೊಡ್ತೀರಿ. ಅಂದ್ರೆ ಮೂರು ಕಾಸಿಗೆ ಸಾವಿರಾರು ಎಕರೆ ಜಮೀನು ಕೊಡೋದು ನಿಮ್ಮ ಸಮಾಜವಾದದ ಮಾದರಿನ? ಬಡವನ ಬೇಲಿ ಕೀಳೋದು ನಿಮ್ಮ ಸಮಾಜವಾದದ ಮಾದರಿನ? ಹಾಗೆ ಇಡೀ ಜಿಂದಾಲ್ ಭೂಮಿಗೆ ಸಂಬಂಧಪಟ್ಟಂತೆ ಜಾಬ್ ಆಡಿಟ್ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಬಹುಶಃ ಅದಕ್ಕಾಗಿಯೇ ಮಾನ್ಯ ಮುಖ್ಯಮಂತ್ರಿಗಳು ನನ್ನ 40 ವರ್ಷದ ಸಾರ್ವಜನಿಕ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿರೋದು. ಎಲ್ಲ ನಿಯಮಗಳನ್ನು ಮೀರಿ ಸೈಟ್ ಪಡೆದು, ಆ ಸೈಟ್ ಪಡೆದಿದ್ದು ಸರಿ ಅಂತ ದಕ್ಕಿಸ್ಕೊಳ್ಳೋದಕ್ಕೆ ಸಾಧ್ಯ ಏನಾರು ಇದ್ದರೆ ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತ್ರ, ಇನ್ಯಾರಿಗಾಗತ್ತೆ? ನಿಮಗೆ ತಗೊಳಕ್ಕಾಗತ್ತೆ ಒಂದು ಸೈಟ್ನ? ನೀವು 2004ರಲ್ಲಿ 5,92,000 ರೂಪಾಯಿಗೆ ತಗೊಂಡು ಇವತ್ತು 62 ಕೋಟಿ ಕೊಡಿ ಅಂತ ನೀವು ಕೇಳೋಕ್ಕಾಗತ್ತಾ? ಅದೆಲ್ಲ ಕೇಳೋದಕ್ಕೆ ಮತ್ತು ದಕ್ಕಿಸ್ಕೊಳ್ಳೋಕ್ಕೆ ಸಾಧ್ಯ ಇದ್ದರೆ ಅದು ಕೇವಲ ಮುಖ್ಯಮಂತ್ರಿಗಳಿಗೆ ಮಾತ್ರ. ಯಾಕೆ ಅವರು ವಿಧಾನಮಂಡಲದ ಚರ್ಚೆಗೆ ಬೆದರಿದ್ರು ಅನ್ನೋದಕ್ಕೆ ಇವೆಲ್ಲ ಕಾರಣಗಳಿದ್ದಾವೆ. ಯಾಕೆಂದ್ರೆ ಅಲ್ಲಿ ಒಂದೊಂದೇ ಎಳೆ ಎಳೆಯಾಗಿ ದಾಖಲೆಗಳನ್ನಿಟ್ಟು ಮಾತಾಡಬೇಕಾದ್ರೆ ಅವ್ರು ಉತ್ತರ ಕೊಡೋಕ್ಕೆ ಸಾಧ್ಯ ಆಗದೆ ನಿರುತ್ತರರಾಗಬೇಕಾಗತ್ತೆ. ಆಗ ಯಾವ ಶರ್ಪು ಮತ್ತೆ ಏನು ಏರಿಯಲ್ಲ, ಅದು ಕೂಡ ಇವರು ಕಪ್ಪನ್ನು ತೊಳೆಯೋಕ್ಕಾಗಲ್ಲ ಅಂತ ಗೊತ್ತು. ವೈಟ್ನರ್ ಒಂದು ಕಪ್ಪು ಕಾಣದಂಗೆ ಮಾಡ್ಬೋದು, ಯಾವ ಏರಿಯಲ್ಲೂ ಕೂಡ ಸರ್ಫ್ ಎಕ್ಸೆಲ್ಲು ಕೂಡ ಬಿಳಿ ಮಾಡೋಕ್ಕಾಗಲ್ಲ ಅಂತ ಗೊತ್ತು. ಅದಕ್ಕಾಗಿಯೇ ಅವರು ಚರ್ಚೆಗೆ ಹೆದರಿದರು. ಇಲ್ಲ, ನಾವು ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ತಗೊಂಡೋಗಿ ಗವರ್ನರ್ನ ಭೇಟಿ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೀವಿ. ಗವರ್ನರ್ ಜೊತೆಯಲ್ಲಿ ದಾಖಲೆಗಳು ತಗೊಂಡೋಗಿ ಚರ್ಚೆ ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂತೆ. ಅರ್ಕಾವತಿ ಹಗರಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಾವು ಹೇಳೋ ರೀತಿಯಲ್ಲಿ ತಮ್ಮ ಸಾರ್ವಜನಿಕ ಜೀವನ ಶುದ್ಧವಾಗಿದ್ದರೆ, ಪರಿಶುದ್ಧವಾಗಿದ್ದರೆ, ಸ್ವಚ್ಛವಾಗಿದ್ದರೆ ಭಯ ಬೀಳೋದ್ರೊಳಗೆ ಅರ್ಥ ಇಲ್ಲ. ಮತ್ತು ನೀವೇ ನೇಮಕ ಮಾಡಿದ ಕೆಂಪಣ್ಣ ಆಯೋಗ, ರಾಜ್ಯದ ಜನರ ತೆರಿಗೆ ಹಣವನ್ನು ಆ ಕೆಂಪಣ್ಣ ಆಯೋಗಕ್ಕೆ ಖರ್ಚು ಮಾಡಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ನಿಮ್ಮದಲ್ಲಿ ಇಡಿ ಪೂರ್ವಾಗ್ರಹ ಪೀಡಿತ ಅಂತ ಹೇಳ್ದೊಂದು ಆರೋಪ ಮಾಡೋಕ್ಕಾಗಲ್ಲ, CBI ಪೂರ್ವಾಗ್ರಹ ಪೀಡಿತ ಅಂತ ಹೇಳ್ದಂಗೆ ಆರೋಪ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನೀವೇ ನೇಮಕ ಮಾಡಿದ್ದು. ನೀವೇ ನೇಮಕ ಮಾಡಿದ ಮೇಲೆ ನಿಮ್ಮ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಗೆ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯನ್ನು ಹೊರಗಚ್ಚೋದಕ್ಕೆ ಇದೊಂದು ಸಮಯ. ಹಾಗಾಗಿ ಅರ್ಕಾವತಿ ವರದಿಯನ್ನು, ಕೆಂಪಣ್ಣ ಆಯೋಗದ ವರದಿಯನ್ನು ಟೇಬಲ್ ಮಾಡಿ ಮತ್ತು ಆಕ್ಷನ್ ಮಾಡಿ. ಬರೀ ಟೇಬಲ್ ಮಾಡೋದು ಮಾತ್ರ ಅಲ್ಲ, you have to take action. ಆಗ ಮಾತ್ರ ನಿಮ್ಮ ಬಗ್ಗೆ ಒಂದು ವಿಶ್ವಾಸ ಮೂಡುತ್ತೆ, ನಂಬಿಕೆ ಬರುತ್ತೆ. ಇಲ್ಲದೇ ಇದ್ದರೆ ನಂಬಿಕೆ ಬರಲ್ಲ. ಎಲ್ಲ ನಾನು ಬುದ್ಧಿವಂತಿಕೆಯನ್ನು ಮಾಡಿದ್ರೆ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯುತ್ತಲ್ಲ, ಹಾಗೆ ನಾನು ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಏನೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡವ್ರ ಕತೆ ಆಗ್ಬಿಡುತ್ತೆ. 880 ಎಕರೆ ಇವತ್ತಿನ ಲೆಕ್ಕಾಚಾರಕ್ಕೆ ಹೋದರೆ ಹತ್ತತ್ರ ಒಂದು ಇವತ್ತಿನ ಬೆಲೆ ಅಂದರೆ ಎಕರೆಗೆ ಒಂದು 15 ಕೋಟಿ ಇದೆ ಅಂತ ಹೇಳಿದ್ರು ಒಂದು 10-12 ಸಾವಿರ ಕೋಟಿ ರೂಪಾಯಿ ಹಗರಣ, 10-12 ಸಾವಿರ ಕೋಟಿ ರೂಪಾಯಿ ಹಗರಣ. ಈ ಹಗರಣ ಎಲ್ಲ ಮಾಡಿದ್ಮೇಲೂ ಇವ್ರ ಸರ್ಕಾರ ಪ್ರಾಮಾಣಿಕ ಸರ್ಕಾರ, ಕಾಂಗ್ರೆಸ್ಸಿಗರಲ್ಲಿ ಯಾರೂ ಭ್ರಷ್ಟರೇ ಇಲ್ಲ, ಅವ್ರು ಹೇಳಿದ್ದೆಲ್ಲ ನಾವು ನಂಬಬೇಕು.
ಅಲ್ಲ ಸರ್, ಇಷ್ಟು ದಿನ ಸುಮ್ಮನಿದ್ದಂಥವ್ರು ಸರ್ಕಾರದಿಂದ ಮಾಡ್ತಾರಂತ ವಿಶ್ವಾಸ ಇದೆ ಸರ್ ನಮ್ಗೆ. ಯಾಕಂದ್ರೆ ಗವರ್ನರ್ಗೆ ಮನವಿಯನ್ನು ಮಾಡ್ಕೊತೀರಾ ಏನಾದ್ರು ತನಿಖೆಗೆ ಏನಾದ್ರು ಆದೇಶ ಮಾಡಿ ನಿರ್ದೇಶನ ಕೊಡಿ ಅಂತ.
ಇಲ್ಲ, ನಮಗೆ ಹಲವು ಮಾರ್ಗಗಳಿದ್ದಾವೆ. ತನಿಖೆಗೆ ಒತ್ತಾಯಿಸೋದು ಒಂದು ಮಾರ್ಗ, ರಾಜ್ಯಪಾಲರ ಹತ್ರಕ್ಕೆ ಹೋಗೋದು ಒಂದು ಮಾರ್ಗ, ವಿಧಾನಮಂಡಲದಲ್ಲಿ ಚರ್ಚೆ ಮಾಡೋದು ಕೂಡ ಒಂದು ಮಾರ್ಗ. ಇದಲ್ಲದೆ ನ್ಯಾಯಾಲಯದ ಮೂಲಕ ವರದಿಯನ್ನು ಮಂಡಿಸಬೇಕು ಅಂತ ಹೇಳಿ ಆಗ್ರಹಿಸಿ ಅದರ ಮೇಲೆ ಆಕ್ಷನ್ನಿಗೆ ಒತ್ತಾಯಿಸೋದು ಕೂಡ ಒಂದು ಮಾರ್ಗ. ಇವೆಲ್ಲ ಮಾರ್ಗವನ್ನು ಅನುಸರಿಸ್ತೇವೆ.
ದರ್ಶನ್ಗೆ ಜೈಲಿನಲ್ಲಿ
ಹೇಳಿದೆ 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 ಹೇಳಿದೆ.
ಆಗಸ್ಟ್ 30ನೇ ತಾರೀಕು ಸರ್, ಆಗಸ್ಟ್ 30ನೇ ತಾರೀಕು ಸರ್ಕಾರದಿಂದನೇ ಪ್ರತಿಭಟನೆ ಮಾಡ್ತಾರೆ.
ಇವಾಗ ಡಿ.ಕೆ. ಶಿವಕುಮಾರ್ ಕರೆ ಕೊಟ್ಟಿದ್ದಾರೆ ರಾಜಭವನ ಚಲೋ ಮಾಡೋದಕ್ಕೆ, ಶಾಸಕರು ಸಚಿವರು ಎಲ್ಲರೂ ಕೊಡ್ತಾರೆ.
ಅಂದರೆ ಅವರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ ಕಾಂಗ್ರೆಸ್ನವರಿಗೆ, ತಮ್ಮ ಜವಾಬ್ದಾರಿಯ ಅರಿವಿಲ್ಲ, ಭ್ರಷ್ಟಾಚಾರವನ್ನ ಹೀಗೆ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯನೂ ಇಲ್ಲ. ಭ್ರಷ್ಟಾಚಾರವನ್ನ ಸಾರ್ವಜನಿಕ ಸಭೆಯ ಮೂಲಕ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಯೋದು ಸ್ವಾಭಾವಿಕವಾಗಿರುವಂಥ ಸಂಗತಿ. ಈ ಜಯಪ್ರಕಾಶ್ ನಾರಾಯಣ್ ಅವರು ಭ್ರಷ್ಟಾಚಾರದ ವಿರುದ್ಧ ಆಂದೋಲನ ಮಾಡಿದ್ರು. ಬೋಫೋರ್ಸ್ ವಿರುದ್ಧ VP Singh ಬಂಡೆದ್ರು. ಈಗ ಇವರ ಹೋರಾಟ ಭ್ರಷ್ಟಾಚಾರದ ಸಮರ್ಥನೆಗೆ ಕಾಂಗ್ರೆಸ್ನವ್ರು ಮಾಡ್ತಿರೋ ಹೋರಾಟ ಅಂದ್ರೆ ಭ್ರಷ್ಟಾಚಾರದ ಸಮರ್ಥನೆಯನ್ನ ಜೋರುಬಾಯಿ ಮಾಡಿ ಮಾಡ್ಕೊಳ್ಳ ತಕ್ಷಣನೇ ಮಾಡಿರೋ ಪಾಪ ಎಲ್ಲ ಅಳಿಸೋಗ್ಬಿಡುತ್ತಾ?